ಅವನ್ನೆಲ್ಲ ಬಿಡೋಕ್ಕಾಗುತ್ತಾ? ಸಿಂಗಲ್ ಒಂದು ಒನ್ ಟೈಮ್ ರಿಸರ್ವೇಷನ್ ಅಳವಡಿಸಬೇಕಾಗುತ್ತೆ. ಅದನ್ನು ಅಳವಡಿಸಿದಾಗ ಇವೆಲ್ಲ ಜಾರಿಗೆ ಬರ್ತದೆ. ಪ್ರವರ್ಗ ಒಂದರ ಜಾತಿಗಳಿಗೆ ಏನಿದೆ, ಒಂದು ಎ ಗುಂಪು ಏನಿದೆ, ಅವರಿಗೆ ಮಾತ್ರ ಕೆನೆ
ಸರ್, ಹತ್ರ ಬನ್ನಿ ಸರ್ ಇನ್ನೊಂದು.
ನಮಸ್ ನಮಸ್ತೆ ನನ್ನ ಹೆಸರು ಭರತ್ ಎಸ್ ಮೈಲಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ. ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ರಾಜ್ಯ ಮತ್ತು ಅಂತಾರಾಜ್ಯ ರಾಷ್ಟ್ರ ಮಟ್ಟದ ಒಂದು ವಧುವರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಪ್ರತಿ ಸಲ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಬಂದಿದ್ವಿ. ಈ ಬಾರಿ ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳಿಗೆ ಏನು ಗಂಡು ಮತ್ತು ಹೆಣ್ಣನ್ನು ಹುಡುಕಿ ಹುಡುಕ ಹುಡುಕ್ತಾ ಇರ್ತಕ್ಕಂಥ ಪೋಷಕರೇನಿದ್ದೀರಾ, ತಾವೆಲ್ಲರೂ ಕೂಡ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು. ಇದು
ನನ್ನ ಹೆಸರು ಜಯಕುಮಾರಿ ಎನ್ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಮಹಿಳಾ ರಾಜ್ಯಾಧ್ಯಕ್ಷೆ. ಈ ದಿನ ನಾವು ಏನು ಈಗ ಮಾಧ್ಯಮ ಮಿತ್ರರನ್ನ ಕರೆದು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದೇನು ಅಂದರೆ, ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಆನಂದರಾವ್ ಸರ್ಕಲಲ್ಲಿರೋಂತಹ ಹೋಟೆಲ್ ರಿಯಾಲ್ಟೋನಲ್ಲಿ ವಧುವರರ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದ್ದು ಹಾಗೂ ರಾಜ್ಯದ ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಆಗಲೇ ನಾವು ಐದು ವರ್ಷಗಳಿಂದ ಸತತವಾಗಿ ವಧುವರರ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು ಅಂದರೆ, ವಧುವರರು ಹಾಗೂ ಪಾಲಕರನ್ನ ಸೌಹಾರ್ದ ಭೇಟಿ ಕಾರ್ಯಕ್ರಮ, ನಮ್ಮದೊಂದು ಪರಿಚಯ ಕೂಡ ಆಗತ್ತೆ. ಈಗ ಎಲ್ಲ ಮಟ್ಟದಲ್ಲೂ ಕೂಡ ಏನು ನಾವು ಇಂಜಿನಿಯರು, ಡಾಕ್ಟ್ರು ಅನ್ನೋದೇ ಅಲ್ಲ, ನಾವು ದೊಡ್ಡ ಹೈಯರ್ ಎಜುಕೇಷನಿಂದ ಒಂದು ರೈತರವರೆಗೂ ಕೂಡ ನಾವು ಒಂದು ಈ ವೇದಿಕೆನ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಹಾಗೂ ಈಗ ಎಷ್ಟೋ ಜನಕ್ಕೆ ವಿಚಾರಗಳು ಮೊಬೈಲ್ ಇರಲ್ಲ, ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜಿಲ್ಲೆ ತಾಲೂಕದಲ್ಲಿರೋಂಥ ಒಂದು ಲೀಡರ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಕರೆ ಮೂಲಕ ಹಾಗೂ ವಿಚಾರದ ಮೂಲಕ ನಾವು ತಲುಪಿಸಿದ್ದೀವಿ. ಅವರೆಲ್ಲರೂ ಕೂಡ ಹಳ್ಳಿಲಿರೋರ್ಗೂ ಕೂಡ ನೀವು ಕರೆ ಮಾಡಿ ಅವ್ರು ನಿಮ್ಮ ಅಕ್ಕಪಕ್ಕದಲ್ಲಿರಲಿ, ನಿಮ್ಮ ಬಂಧುಗಳಿರಲಿ, ಅವ್ರನ್ನೆಲ್ಲ ಈ ವೇದಿಕೆಗೆ ಕರ್ಕೊಂಡು ಬನ್ನಿ. ಎಲ್ಲರಿಗೂ ಒಂದು ಅವಕಾಶಗಳು ಮುಕ್ತವಾಗಿ ಸಿಗುತ್ತೆ ಅಂತ ನಾವು ಈ ಒಂದು ಒಳ್ಳೆ ಉತ್ತಮ ಏನು ಒಂದು ಕಲ್ಯಾಣ ಕಾರ್ಯಕ್ರಮದಲ್ಲಿ ನಾವು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರು, ಪಾಲಕರು ಎಲ್ಲರೂ ಕೂಡ ಬರಬೇಕು. ನಮ್ಮ ಬಾಂಧವ್ಯಗಳು ಹೆಚ್ಚಿದಾಗಿ ಬೆಳೆಯುತ್ತೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಷ್ಟು ಜನ ಇದ್ದೀವಿ ಅನ್ನೋದನ್ನ ಈ ಸಮಾಜಕ್ಕೆ ತೋರಿಸೋಂಥ ಒಂದು ಉತ್ತಮ ಕೆಲಸಗಳಾಗುತ್ತೆ ಅಂತ ನಾವು ಯೋಜನೆ ಮಾಡಿದ್ದೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಈ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭಗೀರಥ.
समाज के बंधुओं के लिए मेरा एक आ, बहुत आ, यानी दिल से मैं एक बात मांग रहा हूँ, क्योंकि अभी बेंगलोर में अंतर्राष्ट्रीय स्तर में एक वधूवर का तो आयोजन किया है शादी का बारे में। उसीलिए मेरा निवेदन है, सारे भारत में और बाहर देश में जो भी हमारे सगर वंश के लोग हैं, वो आपके बेटियों को, बेटे लोगों को लेके आके इधर संबंध बढ़ाने के लिए, हमारा समाज का संगठन करने के लिए सारे दुनिया में हम इकट्ठा होके हमको सरकार से जो भी सुविधा मिलने का है वो हासिल करने के लिए हम आपको विनम्र विनती कर रहा हूँ। बहुत खुशी हो गया, आप लोग है ना आ जाइए। महेश दास, बेंगलोर उपार समाज का सेक्रेटरी पहले था मैंने।
ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ವತಿಯಿಂದ ಆಲ್ ಓವರ್ the state ಮತ್ತೆ ರಾಜ್ಯ, ಹೊರ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ವಧುವರರ ಸಮಾವೇಶ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸ್ಥಳೀಯವಾಗಿ ಎಲ್ಲ ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದಿಂದ ವಧುವರರು, ಸೊ ಯಾವುದೇ ಒಂದು ಒಂದು ಕ್ವಾಲಿಫಿಕೇಶನ್ ಇರ್ಬೋದು, ಯಾರಾದ್ರೂ ಈ ಅವ್ರ ಪೋಷಕರು ಎಲ್ಲರೂ ಬಂದು ಒಂದು ಈ ಒಂದು ಇಪ್ಪತ್ತನೇ ತಾರೀಕು ಭಾನುವಾರ ಹೋಟೆಲ್ ರಿಯಾಲ್ಟೋ ಗಾಂಧಿನಗರದಲ್ಲಿ ನಡೀತಾ ಇದೆ. ಆ ಕುರಿತಾಗಿ ಹಲವಾರು ನಮ್ಮೊಟ್ಟಿಗೆ ಅವರ ಅಭಿಪ್ರಾಯ ಹೇಳಿದ್ರು. ಮತ್ತೆ ನೀವು ಬಂದು ಈ ಒಂದು ಆ, ಕಾರ್ಯಕ್ರಮವನ್ನು ಭಾಗವಹಿಸಿ ಭಾಗವಹಿಸಿ ಮತ್ತೆ ಅದು ಕಾರ್ಯಕ್ರಮನ ಯಶಸ್ವಿ ಮತ್ತೆ ಅರ್ಥಪೂರ್ಣವಾಗಿ ವಿಜೃಂಭಣೆಯಾಗಿ ಸಮಾಜದ ಏಳಿಗೆಗೆ ವಿಜೃಂಭಣೆಯಾಗಿ ನಡೆಸ್ಕೊಡ್ಬೇಕಂತ ಅವ್ರ ವಿನಂತಿಯಾಗಿತ್ತು. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ. ಓಕೆ.